ಅನುರಾಗದ ಹೊಸ ಆನಂದವು, ಬಹುಜನ್ಮದ ನಮ್ಮ ಅನುಬಂಧವು, ಹೂವಾಗಿ ತನು ಹೂವಾಗಿ, ಜೇನಾಗಿ ಮನಜೇನಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ. ಅನುರಾಗದ ಹೊಸ ಆನಂದವು, ಬಹುಜನ್ಮದ ನಮ್ಮ ಅನುಬಂಧವು. ಇಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ಹೀಗೆ ಹಾಡಿದ ಹಾಗೆ, ಎಂದು ನಿನ್ನ ಸೇರಿದ ಹಾಗೆ ನನ್ನ ಎದೆಯಲ್ಲಿ, ಎಂದು ಏನೋ ಕೇಳಿದ ಹಾಗೆ. ಅಂತರಾಳದಲ್ಲಿ ಏನೇನೋ ನೂರು ನೆನಪು ನನಗೆ, ನಿನ್ನ ಮಾತುಗಳೇ ಓನಲ್ಲ ನನ್ನ ಹೃದಯದೊಳಗೆ. ಏನು ಆತುರವೋ ಏನು ಕಾತುರವೋ ಏಕೋ ಹೀಗೆ ಕಾಣಿ. ಅನುರಾಗದ ಆ ಹೊಸ ಆನಂದವು, ಆ ಬಹುಜನ್ಮದ ಆ ನಮ್ಮ ಅನುಬಂಧವು. ಆ ಎಂಥ ಚೆನ್ನ ಪ್ರೀತಿಯು ನಲ್ಲ ಸಿಹಿ ಸಕ್ಕರೆಯು, ಎಂಥ ಚೆನ್ನ ನೀನಿರೆನಲ್ಲ. ಚಿನ್ನ ನಿನ್ನ ಪ್ರೀತಿಯ ಮಾತು ಹೊಸ ಮುತ್ತಂತೆ, ನಿನ್ನ ನುಡಿಯೇ ಸಂಗೀತದಂತೆ. ನಿನ್ನ ಜೊತೆಯಲ್ಲಿರೆ ನೂರಾರು ಕಷ್ಟ ಬಂದರೇನು, ಪ್ರೀತಿ ಹಾದಿಯಲ್ಲಿ ಆ ಕಷ್ಟ ಇಷ್ಟವಾಗದೇನು. ಜೋಡಿ ಜೀವಿಗಳ ಬಾಳ ದಾರಿಯಲ್ಲಿ ಕಲ್ಲು ಮುಳ್ಳು ಹೂಗಳೇ. ಅನುರಾಗದ ಹೊಸ ಆನಂದವು, ಬಹುಜನ್ಮದ ನಮ್ಮ ಅನುಬಂಧವು ಹೂವಾಗಿ ತನು ಹೂವಾಗಿ ಜೇನಾಗಿ ಮನಜೇನಾಗಿ ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ, ಜೀವನದ ಸಾಗರದಿ ತೇಲಿದೆ ಅಲೆ ಅಲೆಯಾಗಿ. ಅನುರಾಗದ ಆ ಹೊಸ ಆನಂದವು ಆ ಬಹುಜನ್ಮದ ಆ ನಮ್ಮ ಅನುಬಂಧವು ಆ ಆ.